ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಶಿರಸಿ ತಾಲೂಕಿನಾದ್ಯಂತ ಭಯಭಕ್ತಿಯಿಂದ ನಡೆದ ಮಹಾಶಿವರಾತ್ರಿ. ಎಲ್ಲ ಶಿವನ ದೇವಸ್ಥಾನಗಳಲ್ಲೂ ಸಾಲುಗಟ್ಟಿ ನಿಂತು ಈಶ್ವರನ ಲಿಂಗಕ್ಕೆ ಜಲಾಭಿಷೇಕ ಮಾಡಿದ ಭಕ್ತ ಮಹಾಶಯರು. ಏಕಾಂಗಿಯಾಗಿ ಬಾವಿತೋಡಿ ಭಾಗೀರಥಿಯಾದ ಗೌರಿಗೆ ಜಲಗೌರಿ ಬಿರುದು ನೀಡಿದ ಸಂಸದ ಅನಂತಕುಮಾರ್ ಹೆಗಡೆ. ತರಳಿಮಠದಲ್ಲಿ ಶ್ರೀಗಳಿಂದ ಸನ್ಮಾನಕ್ಕೊಳಗಾದ ಶಾಸಕ ಭೀಮಣ್ಣ ನಾಯ್ಕ ಮತ್ತು ಗೃಹ ಸಚಿವರ ಆಪ್ತ ಕಾರ್ಯದರ್ಶಿ ಡಾ.ಚನ್ನಬಸಪ್ಪ. ಶಿರಸಿ ಜಾತ್ರಾ ಸಂಪ್ರದಾಯದಂತೆ ರಥಕ್ಕಾಗಿ ಮರಕ್ಕೆ ಕಚ್ಚು ಹಾಕುವ ಕಾರ್ಯ ಪೂರ್ಣಗೊಳಿಸಿದ ದೇವಾಲಯದ ಆಡಳಿತ ಮಂಡಳಿ. ಮತ್ತು ಸಹಸ್ರಲಿಂಗದ ಭೀಮನ ಪಾದದಲ್ಲಿ ಶಿವರಾತ್ರಿ ಪೂಜೆ ಸಮರ್ಪಿಸಿದ ಸ್ವರ್ಣವಲ್ಲಿಯ ಶ್ರೀ ದ್ವಯರು. ಐತಿಹಾಸಿಕ ಪ್ರಸಿದ್ಧ ಬನವಾಸಿಯ ಶ್ರೀ ಮಧುಕೇಶ್ವರ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿಯ ಹಬ್ಬವನ್ನು ಭಕ್ತಿಭಾವದೊಂದಿಗೆ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಸಾವಿರಾರು ಭಕ್ತರು ಶಿವಲಿಂಗಕ್ಕೆ ಹೂ, ಹಣ್ಣು, ಕಾಯಿ, ಬಿಲ್ವಪತ್ರೆ ಸಮರ್ಪಿಸಿ ಪುನೀತರಾದರು. ಸಿರಸಿಯಲ್ಲಿರುವ ಪ್ರಮುಖ ಶಿವನ ದೇವಾಲಯಗಳಲ್ಲೂ ಮಹಾಶಿವರಾತ್ರಿಯನ್ನು ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಬೆಳಗ್ಗೆ 7 ಗಂಟೆಯಿಂದ ಮಧ್ಯಾಹ್ನದ ಸುಡು ಬಿಸಿಲಿನಲ್ಲಿಯೂ ಕೂಡ ಜನರು ಸಾಲುಗಟ್ಟಿ ನಿಂತು ಶಿವಲಿಂಗಕ್ಕೆ ಹಾಲು ಮತ್ತು ಜಲದಿಂದ ಅಭಿಷೇಕ ಮಾಡಿ ಭಕ್ತಿ ಸಮರ್ಪಿಸಿದರು.
ಶ್ರೀ ಮಾರಿಕಾಂಬಾ ದೇವಸ್ಥಾನ ಸಿರ್ಸಿ ಜಾತ್ರಾ ಮಹೋತ್ಸವ 2024. ರಾಜ್ಯದ ಪ್ರತಿಷ್ಠಿತ ಶಕ್ತಿಪೀಠಗಳಲ್ಲಿ ಒಂದಾದ ಸಿರ್ಸಿಯ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆಯು 19-3-2024ರಿಂದ 27-3-2024ರವರೆಗೆ ಅತ್ಯಂತ ವೈಭವದಿಂದ ನಡೆಯಲಿದೆ. ಶ್ರೀದೇವಿಯ ರಥೋತ್ಸವ ಹಾಗೂ ಶೋಭಾಯಾತ್ರೆಯು ಬುಧವಾರ 20-3-2024ರಂದು ಬೆಳಗ್ಗೆ 7:27ಕ್ಕೆ ಆರಂಭಗೊಳ್ಳುವುದು. ದಿನಾಂಕ 21-3-2024ರಿಂದ 26-3-2024ರ ತನಕ ಜಾತ್ರಾ ಸೇವಾ ಕಾರ್ಯಕ್ರಮಗಳು ಬೆಳಗ್ಗೆ 5ರಿಂದ ರಾತ್ರಿ 10 ಗಂಟೆಯ ತನಕ ನಡೆಯಲಿದ್ದು ಹಾಗೂ 27-3-2024 ಬುಧವಾರದಂದು ಬೆಳಗ್ಗೆ 10:15 ಗಂಟೆಯವರೆಗೆ ಮಾತ್ರ ನಡೆಯಲಿದೆ. ನಾಡಿನ ಸಕಲ ಭಕ್ತರಿಗೂ ಆದರದ ಸ್ವಾಗತ. ಭಕ್ತಾದಿಗಳು ಜಾತ್ರೆಗೆ ಆಗಮಿಸಿ ಶ್ರೀ ಮಾರಿಕಾಂಬೆಯ ಸೇವೆಯಲ್ಲಿ ಪಾಲ್ಗೊಂಡು ಶ್ರೀದೇವಿಯ ಕೃಪೆ ಹಾಗೂ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ವಿನಂತಿಸಿಕೊಳ್ಳಲಾಗಿದೆ. ವಿಶೇಷ ಸೂಚನೆ: ಜಾತ್ರೆಯ ಹಂಗಾಮಿ ಅಂಗಡಿಗಳ ಬಗ್ಗೆ ಪ್ಲಾಟ್ ನಂಬರ್ 3ರಿಂದ ಆರಂಭವಾಗುವ ಪ್ಲಾಟ್ಗಳನ್ನು ದಿನಾಂಕ 14-3-2024 ಗುರುವಾರ ಬೆಳಗ್ಗೆ 9 ಗಂಟೆಯಿಂದ ಜಾತ್ರಾ ಗದ್ದುಗೆಯಲ್ಲಿ ಟೆಂಡರ್ ಮೂಲಕ ಕೊಡಲಾಗುವುದು. ಶ್ರೀದೇವಿಗೆ ಹರಕೆಗೆ ಬಂದ ಸೀರೆ, ಕಣ ಹಾಗೂ ಇತರೆ ವಸ್ತುಗಳನ್ನು ಜಾತ್ರಾ ಚಪ್ಪರದಲ್ಲಿ ಪ್ರತಿದಿನ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯವರೆಗೆ, ಸಂಜೆ 4ರಿಂದ 8 ಗಂಟೆಯವರೆಗೆ ಮತ್ತು ರಾತ್ರಿ 10 ಗಂಟೆಯ ನಂತರ ಗದ್ದುಗೆಯ ಮುಂಭಾಗದಲ್ಲಿ ಸವಾಲು ಮೂಲಕ ಕೊಡಲಾಗುವುದು. ದಿನಾಂಕ 19-3-2024ರಂದು ರಾತ್ರಿ ಮತ್ತು 20-3-2024ರಿಂದ 27-3-2024ರವರೆಗೆ ಮಧ್ಯಾಹ್ನ 12ರಿಂದ 3 ಗಂಟೆಯವರೆಗೆ ಶ್ರೀ ಮಾರಿಕಾಂಬಾ ದೇವಸ್ಥಾನದ ಹಿಂಭಾಗದ ಮಾರಿಗುಡಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ದೇವಸ್ಥಾನದ ವತಿಯಿಂದ ಮಧ್ಯಾಹ್ನದ ಅನ್ನಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ. ಜಾತ್ರಾ ಮಹೋತ್ಸವಕ್ಕೆ ಸ್ವಾಗತ ಬಯಸುವವರು ಶ್ರೀ ರವೀಂದ್ರ ಗಣಪತಿ ನಾಯ್ಕ ಅಧ್ಯಕ್ಷರು, ಶ್ರೀ ಸುದೇಶ್ ಗಿರಿಯ ಜೋಗ್ಲೇಕರ್ ಉಪಾಧ್ಯಕ್ಷರು, ಶ್ರೀ ಸುಧೀರ್ ಶಿವಪ್ಪ ಹಂದ್ರಾಳ್ ಧರ್ಮದರ್ಶಿಗಳು, ಶ್ರೀಮತಿ ವತ್ಸಲ ಪ್ರಭಾಕರ ಹೆಗಡೆ ಧರ್ಮದರ್ಶಿಗಳು, ಶ್ರೀ ಶಿವಾನಂದ್ ಪದ್ಮನಾಭ ಶೆಟ್ಟಿ ಧರ್ಮದರ್ಶಿಗಳು ಹಾಗೂ ಶ್ರೀ ಮಾರಿಕಾಂಬಾ ದೇವಸ್ಥಾನದ ಬಾಬುದಾರರು, ಅರ್ಚಕರು ಮತ್ತು ಸಿಬ್ಬಂದಿ ವರ್ಗದವರು.
ಸಂಸದ ಅನಂತಕುಮಾರ್ ಹೆಗಡೆಯವರು ಶುಕ್ರವಾರ ಏಕಾಂಗಿಯಾಗಿ ಬಾವಿ ತೋಡಿ ಮಕ್ಕಳಿಗೆ ಕುಡಿಯುವ ನೀರಿನ ದಾಹ ತೀರಿಸಿದ ಭಾಗೀರಥಿ ಖ್ಯಾತಿಯ ಗೌರಿ ನಾಯ್ಕವರ ಮನೆಗೆ ತೆರಳಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಸಂಸದರು ಗೌರಿ ನಾಯ್ಕವರಿಗೆ ಜಲಗೌರಿ ಎಂದು ನಾಮಕರಣ ಮಾಡಿ ಅವರ ಸಾಧನೆಯನ್ನು ವರ್ಣಿಸಿದರು.
ಹತ್ತಿರದಿಂದ ಗಮನಿಸಿರ್ತಕ್ಕಂಥ ತಾಯಿಯ ಕರುಳು ಒಂದು ರೀತಿ ಸವಾಲನ್ನು ಎದುರಿಸಿತ್ತು. ಏಕಾಂಗಿಯಾಗಿ ಬಾವಿಯನ್ನು ತೆಗೆದು ಹಲವಾರು ಕಷ್ಟಕೋಟಲೆಗಳು ಬಂದರೂ ಸಹ ಯಾರ ಸಹಾಯವನ್ನು ಕೂಡ ತೆಗೆದುಕೊಳ್ಳದೇನೆ ಬಾವಿಯನ್ನ ತೆಗಿಲಿಕ್ಕೆ ಶುರು ಮಾಡಿದ್ರು ಗೌರಕ್ಕ ಅವರು. ನಂತರದಲ್ಲಿ ಸರ್ಕಾರದಿಂದ ಮತ್ತು ಬೇರೆ ಬೇರೆ ಕಡೆಗಳಿಂದ ತೊಂದರೆಗಳು ಬಂದಾಗ ಸಾರ್ವಜನಿಕರ ಸಹಕಾರದಿಂದ ಅದೆಲ್ಲದೂ ಕೂಡ ಇವತ್ತು ದೂರ ಆಗಿದೆ. ಗೌರಕ್ಕ ಬಾವಿಯನ್ನು ತೆಗೆದು ನೀರನ್ನು ಚಿಮ್ಮಿಸಿ ಮಕ್ಕಳಿಗೆ ನೀರು ಕುಡಿಸೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಅದಕ್ಕೆ ಎಲ್ಲರ ಬಿಜೆಪಿ ಮತ್ತು ಬಾಕಿ ಮಹಿಳಾ ಮೋರ್ಚಾ ಮತ್ತು ಬಾಕಿ ಎಲ್ಲರ ವತಿಯಿಂದ, ಸಾರ್ವಜನಿಕರ ವತಿಯಿಂದ, ಇದರೇನು ರಾಜಕೀಯ ಏನಿಲ್ಲೇ ಇಲ್ಲ, ಎಲ್ಲ ಸಾರ್ವಜನಿಕರ ವತಿಯಿಂದ ಗೌರಕ್ಕನಿಗೆ ಜಲಗೌರಿ ಅಂತ ಸನ್ಮಾನ ಮಾಡ್ತಾರೆ. ನಿಜಕ್ಕೂ ಅವರ ಸಾಧನೆ, ಒಬ್ಬ ವಯಸ್ಸಾಗಿರತಕ್ಕಂಥ ಮಹಿಳೆ ಏಕಾಂಗಿಯಾಗಿ ಬಾವಿಯನ್ನು ತೆಗೆದು ಯಾರ ಸಹಕಾರವೂ ಇಲ್ಲದೇನೆ, ಸಹಾಯ ತೆಗೆದುಕೊಳ್ಳದೇನೆ, ಸಹಾಯಕ್ಕೆ ಹೋದರೂ ಕೂಡ ಇಲ್ಲ ತಾನೊಬ್ಬನೇ ತೆಗಿತೀನಿ ಅಂತಕ್ಕಂಥ ಛಲ. ಸೊ ಯಶಸ್ವಿಯಾಗಿದ್ದಾರೆ ಗೌರಕ್ಕನವರು. ಅವರಿಗೆ ಎಲ್ಲರ ಪರವಾಗಿ ಅಭಿನಂದನೆಗಳು.
ಆದ್ರೆ ಮುಚ್ಚಿದ ಏನೋ ಸಿಟ್ಟು ಬಂದು ನೀವೊಂದು ಬರಲಿಲ್ಲ ಅಂದರೆ ಇನ್ನೇನೇನು ಆಗ್ತಿತ್ತು ಗೊತ್ತಿಲ್ಲ. ನೀವೊಂದು ನಮಗೆ ಧೈರ್ಯ ತುಂಬಿದ್ರಿ ಬಂದು. ದೇವರು ಮಾರಿಕಾಂಬೆ ಕಳ್ಸಾಳ.
ದೇವ್ರದ್ದು.
ಇಲ್ಲ, ನಾವೆಲ್ಲ ಒಂಥರ ಹೋಪೆ ಬಿಟ್ಟಿದ್ವಿ. ತಾಯಿ ಮಾರಿಕಾಂಬೆ ಎಲ್ಲರ ತಾಯಿ ಅವಳು, ನಮ್ದು ಒಂದೇ ಅಲ್ಲ, ಇಡೀ ನಮ್ಮ ಕರ್ನಾಟಕದ ಯಾರು ಕರ್ನಾಟಕದ ಹೊರಗಾದ್ರೂ ಯಾರು ಅವಳಿಗೆ ಬಾಗ್ ಬಂದ್ರು ಅವಳು ಎಲ್ಲರಿಗೂ ಸಹಾಯ ಮಾಡೋ ತಾಯಿ ನಮ್ಗೆ ನಿಮ್ಮ ಕಳಿಸಿದ್ದದು ನಿಮ್ಮನ್ನು.
ಶ್ರೀ ಗುರುವೇ ಹರಸು ಮುನ್ನಡೆಸು, ಸರ್ವಾನಂದವನ್ನು ಸರ್ವಸೌಖ್ಯಗಳನ್ನು ಭುಕ್ತಿ ಮುಕ್ತಿಗಳನ್ನು ಕರುಣಿಸುವ ಗುರುವೇ, ನೀವೇ ನಮ್ಮ ಚೈತನ್ಯ ಹರಚರ ಸರ್ವಸ್ವ. ನಾಡಿನೆಲ್ಲೆಡೆ ಗಮನ ಸೆಳೆದಿರುವ ಧಾರ್ಮಿಕ ಕೇಂದ್ರವಾಗಿರುವ ಸಿರಸಿಯ ಬಣ್ಣದ ಮಠದ ಪ್ರಸಕ್ತ ಮಠಾಧ್ಯಕ್ಷರಾಗಿರುವ ಧರ್ಮಜ್ಞಾನ ಸಂಪನ್ನರು ಲಿಂಗೈಕ್ಯ ಶ್ರೀ ಗುರುಸಿದ್ಧರಾಜಯೋಗೇಂದ್ರ ಮಹಾಸ್ವಾಮೀಜಿಗಳವರ ಗುರುಕರ ಸಂಜಾತರಾದ ಶ್ರೀ ಮಾನಿಪ್ರ ಶ್ರೀ ಶಿವಲಿಂಗ ಮಹಾಸ್ವಾಮೀಜಿಗಳವರು ಶಿವರಾತ್ರಿಯ ಶುಭ ದಿನದಂದು ಜನಿಸಿದ ಪ್ರಸಕ್ತ ಶುಭಕೃತ್ ನಾಮ ಸಂವತ್ಸರ ಮಹಾಶಿವರಾತ್ರಿ ಮಾರ್ಚ್ 8ರಂದು ಶ್ರೀಗಳು 77 ವಸಂತ ಪೂರೈಸಿ 78ಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಶುಭಗಳಿಗೆ ಈವರೆಗೂ ಕರುಣಿಸಿ ದಾರಿ ತೋರಿದ ಶ್ರೀಗಳವರ ಪಾದಕಮಲದಲ್ಲಿ ವಿನಮ್ರ ನಮನ ಸಲ್ಲಿಸಿ ಕೃಪಾಶೀರ್ವಾದ ಕೋರುತ್ತಾ ಸರ್ವಶಕ್ತನಾದ ದೇವರು ಪೂಜ್ಯರಿಗೆ ಇನ್ನೂ ಹೆಚ್ಚಿನ ಚೈತನ್ಯ ಶಕ್ತಿಯನ್ನು ದಯಪಾಲಿಸಿ ಸರ್ವಾಭ್ಯುದಯವನ್ನು ಕರುಣಿಸಲಿ ಎಂದು ಪ್ರಾರ್ಥಿಸುವ SP Hiremath, ವ್ಯವಸ್ಥಾಪಕರು ಬಣ್ಣದ ಮಠ ಹಾಗೂ ಸಮಸ್ತ ಭಕ್ತವೃಂದ ಸಿರ್ಸಿ.
ಸಿದ್ದಾಪುರ ತಾಲೂಕಿನ ಶ್ರೀ ಸಂಸ್ಥಾನ ತರಳಿ ಮಠದಲ್ಲಿ ಶಿವರಾತ್ರಿಯ ಪ್ರಯುಕ್ತ 1008 ಸತ್ಯನಾರಾಯಣ ವ್ರತ ಕಳಶ ಪೂಜೆ ಸನ್ಮಾನ ಕಾರ್ಯಕ್ರಮ ನಡೆಸಲಾಯಿತು. ಕರ್ನಾಟಕ ಸರ್ಕಾರದ ಗೃಹ ಸಚಿವರ ಆಪ್ತ ಕಾರ್ಯದರ್ಶಿ ಡಾಕ್ಟರ್ ಚನ್ನಬಸಪ್ಪ ಹಾಗೂ ಶಾಸಕ ಭೀಮಣ್ಣ ನಾಯ್ಕ ಅವರನ್ನು ಸನ್ಮಾನಿಸಲಾಯಿತು. ಶಿವಮೊಗ್ಗ ಜಿಲ್ಲೆಯ ಸಾರಗನಜೆಡ್ಡು ಶ್ರೀ ಕಾರ್ತಿಕೇಯ ಪೀಠದ ಶ್ರೀ ಶ್ರೀ ಯೋಗೇಂದ್ರ ಸ್ವಾಮೀಜಿಯವರು, ಸಿಗಂದೂರು ಕ್ಷೇತ್ರದ ಧರ್ಮದರ್ಶಿ ಎಸ್ ರಾಮಪ್ಪ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು.
ಇರಲಿಲ್ಲ, ಆಗಾಗಲೇ ತನ್ನಿಂತಾನೇ ಜಾಗೃತಿ ಆಗ್ತಾಯಿತ್ತು. ಆ ಕಾರಣಕ್ಕಾಗಿ ಮುಂದಿನ ಪೀಳಿಗೆಗಾರು ಮಠ ಮತ್ತು ಮಂದಿರಗಳ ಕಡೆಗೆ ನಾವು ಹೆಚ್ಚು ಗಮನ ಕೊಡಬೇಕು. ನಮ್ಮೂರೇ MLA ಇದ್ದಾರೆ, ಅಧ್ಯಕ್ಷರು, ಅವರಿಗೆ ಅನೇಕ ಕೆಲಸ ಇರೋದ್ರಿಂದ ಒತ್ತಡ ಹಾಕಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬರಲಿ ಅಂತ ಹೇಳಿ.
ಸಮಾಜ ಸೇವೆಯ ಭಾವನೆಯನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳು ನಾವೇನಿದೀವೋ ಆ ಸಮಾಜ ಸೇವೆಯನ್ನು ಮಾಡ್ತಕ್ಕಂಥ ಸಮಯದಲ್ಲಿ ನಾವೆಲ್ಲರೂ ಕೂಡ ಏನೇ ಕಷ್ಟ ಬರಲಿ, ಏನೇ ಗೆಲುವು ಸೋಲು ಏನೇ ಇರಲಿ, ಅದು ಸಮಾಜಕ್ಕೆ ಸೀಮಿತವಾಗಿ ನಡ್ಸ್ಕೊಂಡು ಹೋಗ್ತಕ್ಕಂಥ ವ್ಯಕ್ತಿಗಳಾದಾಗ ಮಾತ್ರ ಅಲ್ಲಿ ಆ ಪ್ರಭುತ್ವತೆ ಉಳಿಯತ್ತೆ ಅನ್ನುವಂಥದ್ದನ್ನ ಒಂದ್ ಕಡೆ ಗುರುಗಳು ಏನು ಆಶೀರ್ವಾದ ಮಾಡ್ತಾರೋ ಆ ರೀತಿಯಲ್ಲಿ ರಾಜಕೀಯ ಗುರುಗಳಾಗ್ತಕ್ಕಂಥ ಬಂಗಾರಪ್ಪ ಸಾಹೇಬರ ಆಶೀರ್ವಾದನ ಪಡೆದು ಇವತ್ತು ಎಷ್ಟೇ ಸೋಲು ಆದ್ರೂ ಕೂಡ, ಎಷ್ಟೇ ಕಹಿ ಘಟನೆಗಳು ಆದ್ರೂ ಕೂಡ ಇವತ್ತಿನ ಭಗವಂತನ ಆಶೀರ್ವಾದ, ಗುರುಗಳ ಆಶೀರ್ವಾದ, ಈ ಕ್ಷೇತ್ರದ ಎಲ್ಲ ಹಿರಿಯರ, ಯುವಕರ, ತಾಯಿಂದಿರ, ಸೋದರರ ಎಲ್ಲರ ಆಶೀರ್ವಾದದಿಂದ ಸಹಕಾರದಿಂದ ಇವತ್ತೇನಾದ್ರೂ ಶಾಸಕನಾಗಿ ಇವತ್ತು ನಾನು ನಿಂತಿದ್ದಿದ್ರೆ ತಮ್ಮೆಲ್ಲರ ಪರಿಶ್ರಮ ಅನ್ನುವಂಥದ್ದನ್ನ ಈ ಸಂದರ್ಭ ಹೇಳಕ್ಕೆ ಬಾಯಿ.
ವರ್ತಿಸಲಿ. ಅವರು ಈ ಕ್ಷೇತ್ರಕ್ಕೆ ಮತ್ತು ನಾಡಿಗೆ ತಮ್ಮ ಗರಿಷ್ಠ ಮಟ್ಟದ ಸೇವೆಯನ್ನು ಸಲ್ಲಿಸುವುದಕ್ಕೆ ಅವರನ್ನು ಅಣಿಗೊಳಿಸಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಸರಳ ಸಜ್ಜನ ವ್ಯಕ್ತಿಯಾಗಿರುವಂತಹ ಶ್ರೀ ಭೀಮಣ್ಣ
ಇಡೀ ಸಿರಸಿ ನಗರ ಜಾತ್ರಾ ಸಂಭ್ರಮಕ್ಕಾಗಿ ಹಾತೊರೆಯುತ್ತಿದ್ದರೆ, ಇದರ ಜೊತೆ ಜೊತೆಯಾಗಿ ಜಾತ್ರಾ ವಿಧಿವಿಧಾನಗಳು ದೇವಾಲಯದ ಆಡಳಿತ ಮಂಡಳಿ ಮತ್ತು ಬಾಬುದುದಾರರಿಂದ ಒಂದೊಂದಾಗಿ ಸಂಪನ್ನಗೊಳ್ಳುತ್ತಿವೆ. ಮೊದಲಿಗೆ ದೇವಾಲಯದಲ್ಲಿ ದೇವಿಯು ಆಸೀನಳಾಗಿರುವ ಮಂಟಪವನ್ನು ಕಳಚುವುದರೊಂದಿಗೆ ಜಾತ್ರಾ ಸಂಪ್ರದಾಯಕ್ಕೆ ಚಾಲನೆ ನೀಡಲಾಗಿತ್ತು. ನಂತರ 3 ಹೊರಬೀಡುಗಳನ್ನು ಮಾಡಲಾಯಿತು. ಇಂದು 4ನೇ ಹೊರಬೀಡಿನ ದಿನವೇ ಬೆಳಗ್ಗೆ ರಥಕ್ಕೆ ಬೇಕಾಗುವ ಕಟ್ಟಿಗೆಯನ್ನು ಸಂಗ್ರಹಿಸಲು ಮರಕ್ಕೆ ಕಚ್ಚು ಹಾಕುವ ಸಂಪ್ರದಾಯ ನೆರವೇರಿಸಲಾಯಿತು. ಮಧ್ಯಾಹ್ನ ಸರಿಯಾಗಿ 12 ಗಂಟೆಯಿಂದ 12:27 ಒಳಗೆ ಸಿರ್ಸಿ ತಾಲೂಕಿನ ದೊಡ್ನಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿಗ್ನಳ್ಳಿ ಅರಣ್ಯ ಪ್ರದೇಶದಲ್ಲಿ ತಾರೆ ಮರಕ್ಕೆ ಪೂಜೆ ಸಲ್ಲಿಸಿ ಮರಕ್ಕೆ ಕಚ್ಚು ಹಾಕುವ ಸಂಪ್ರದಾಯವನ್ನು ಭಕ್ತರ ಹರ್ಷೋದ್ಗಾರದ ನಡುವೆ ನೆರವೇರಿಸಲಾಯಿತು. ಸಂಪ್ರದಾಯದಂತೆ ಮೊದಲಿಗೆ ಮರಕ್ಕೆ ಪೂಜಾರಿ ಮತ್ತು ಆಚಾರ್ಯವರು ಮರಕ್ಕೆ ಹಾಗೂ ಆಯುಧಕ್ಕೆ ಪೂಜೆ ಸಲ್ಲಿಸಿದ ಬಳಿಕ ಆಯುಧದಿಂದ ಮರಕ್ಕೆ ಕಚ್ಚು ಹಾಕಿದರು. ನಂತರ ದೇವಾಲಯದ ಆಡಳಿತ ಮಂಡಳಿ ಸೇರಿದಂತೆ ಬಾಬುದಾರರು ಮರಕ್ಕೆ ನಮಸ್ಕರಿಸಿ ಒಂದೊಂದಾಗಿ ಕಚ್ಚು ಹಾಕಿದರು. ಹೀಗೆ ಕಚ್ಚು ಹಾಕಿ ಕಡಿದ ಮರದ ತುಂಡುಗಳನ್ನು ಮಾರ್ಚ್ 12ರಂದು ಮಂಗಳವಾರ ಶೃಂಗರಿಸಿದ ಚಕ್ಕಡಿಯ ಮೇಲೆ ತರಲಾಗುವುದು.
ಶ್ರೀದೇವಿಗೆ ನಡೆದುಕೊಳ್ಳುವ ಭಕ್ತರಿಗೆ ಇದನ್ನು ನೋಡುವುದೇ ಒಂದು ಸೌಭಾಗ್ಯವಂತೆ. ಮರಕ್ಕೆ ಕಚ್ಚು ಹಾಕುವ ಸಂದರ್ಭದಲ್ಲಿ ದೇವಾಲಯದ ಆಡಳಿತ ಮಂಡಳಿಯ ಅಧ್ಯಕ್ಷ ರವಿ ನಾಯ್ಕ್, ಉಪಾಧ್ಯಕ್ಷ ಸುಧೀಶ್ ಜೋಗ್ಲೇಕರ್, ಧರ್ಮದರ್ಶಿಗಳಾದ ಸುಧೀರ್ ಹಂದ್ರಾಳ್, SP Shetty, Vatsala Hegde, ಬಾಬುದಾರರಾದ ಜಗದೀಶ್ ಗೌಡ್ರು, ಬಸವರಾಜ್ ಚಕ್ರಶಾಲಿ, ರಮೇಶ್ ದಬ್ಬೆ ಉಪಸ್ಥಿತರಿದ್ದರು.
बोलो श्री मारिकांबा देवी की, मारिकांबा देवी की।
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. 100% ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9945224596 ಮತ್ತು 8217543491. ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನಕ್ಕೆ ಸಮೀಪ ಇರುವ ಸಹಸ್ರಲಿಂಗದ ತಟದ ಭೀಮನ ಪಾದದಲ್ಲಿ ಶಿವರಾತ್ರಿಯ ನಿಮಿತ್ತ ಶಿವಲಿಂಗ ಪೂಜೆ ಹಾಗೂ ಶ್ರೀ ಸತ್ಯನಾರಾಯಣ ವ್ರತಕಥೆ ನಡೆಯಿತು. ಮಠದ ಉಭಯ ಶ್ರೀಗಳಾದ ಶ್ರೀ ಮಖಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಗಳು ಹಾಗೂ ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳು ಸಾನ್ನಿಧ್ಯ ನೀಡಿದ್ದರು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.